ಅಜ್ಜಿ ನಮಸ್ಕಾರ ರೀ.
ಹ್ಞೂ ನಮಸ್ಕಾರಪ್ಪ.
ಈಗ ಎರಡ್ ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ಸಮೀಪ ಬರ್ಲಾತದ, ಯಾರಿಗೆ ಓಟ್ ಹಾಕ್ಬೇಕಂತ ಮಾಡೀರಿ? ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಚಲೋ ಅನಿಸ್ತದ?
ನಾವು ಇಂದಿರಾ ಗಾಂಧಿಗೆ ಇಂದಿರಾ ಗಾಂಧಿಗೆ ಹಾಕೋರು ನಾವು.
ಒಟ್ಟ ಒಟ್ಟು ಇಂದಿರಾ ಗಾಂಧಿ ಪಕ್ಷ ಅಂದ್ರೆ ಕಾಂಗ್ರೆಸ್ಗೆ ಹಾಕ್ತೀರಿ.
ಹಾಂ ಹಾಂ ಹಾಂ
ಈಗೆಲ್ಲ ಗ್ಯಾರಂಟಿಗಳು ಬಂದವು, ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡ್ಯಾರ, ಮತ್ತು
ಮಾಡ್ಯಾಳ ನಮಗೆಲ್ಲ ಆನಂದ ಮಾಡ್ಯಾಳ. ಹಿಂದಕ್ಕೆ ಹಿಡ್ದು ಹಾಕೋತ ಬಂದಿದ್ದೇವೆ ನಾವು, ಅದು ಕೈಗೆ ಹಾಕೋರು ನಾವು.
ಒಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೀರಿ.
ಹಾಂ
ನಿಮ್ಗೆ ಎಷ್ಟೆಲ್ಲ ಅನುಕೂಲ ಆಗ್ಯದ? ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿ ಇದು ಮಾಡ್ಯಾರ, ಎಷ್ಟೆಲ್ಲ ಅನುಕೂಲ ಆಗ್ಯದ
ನಮಗೆ ಮಾಡಿಲ್ಲ ಏನು ಸಿದ್ದರಾಮ ಖರೆ.
ನಿಮ್ಗೆ? ಎರಡೆರಡು ಸಾವಿರ ಬರಲ್ಲ ತಿಂಗಳ?
ಹಾಂ ಬರ್ಲಿಕತ್ತೇವ ಬರ್ಲಿಕತ್ತೇವ.
ಒಟ್ಟು ಸಿದ್ದರಾಮಯ್ಯ ಸರ್ಕಾರ ಚಲೋ ಮಾಡ್ಯದ ನಿಮ್ಗೆ.
ಹ್ಞೂ ನಮಗೆ ಚಲೋ ಮಾಡ್ಯಾರ.
ಅವ್ರ ಗ್ಯಾರಂಟಿಗಳೆಲ್ಲ ನಿಮ್ಗೆ ಅನ್ವಯ ಆಗ್ಯಾವ, ಬಂದವ?
ಹಾಂ ಬಂದಾವ ಬಂದಾವ.
ಈಗೆಲ್ಲ ಬಸ್ ಎಲ್ಲ ಫ್ರೀ ಅದ ನಿಮ್ಗೆ.
ಹಾಂ
ಎಲ್ಲೆಲ್ಲಿ ತಿರ್ಗಾಡಿರಿ ಈಗ?
ಏನೇ ಇಂಡಿಗೆ ಬರೋದು ಕರ್ಜಿ ಹೋಗೋದು, ಮತ್ತೆಲ್ಲಿ ಹೋಗ್ಬೇಕು ನಾವು?
ಇವತ್ತು ಫ್ರೀ ಮಾಡ್ಯಾರ, ಎಲ್ಲ ತಿರ್ಗಾಡಬೇಕಿಲ್ಲ.
ಹಾಂ ಎಲ್ಲ ಫ್ರೀ ಮಾಡ್ಯಾರ, ಎಲ್ಲ ಆನಂದ ಇಟ್ಟಾರ. ನಾವು ನೋಡ್ರಿ ಹತ್ತು ಮಂದಿ ಯಾರಿಗೆ ಅವ್ರಿಗೆ ಹಾಕು ಇವ್ರಿಗೆ ಹಾಕು ಅಂದ್ರೆ ನಾವು ಹಾಕೋರು. ಹಾಂ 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 ಹಾಂ.
ಒಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀರಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ಈಗ ಎರಡ್ ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ಸಮೀಪ ಬರ್ಲಾತದ, ನೀ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಂತ ಮಾಡೀರಿ?
ನಾವು ಕೈಗೆ ಹಾಕ್ತೇವೆ ನೋಡಿರಿ.
ಕೈಗೆ ರೀ.
ಹಾಂ,
ಇಲ್ಲ, ಈಗೆಲ್ಲ ಈಗ ಕೈಗೆ ಎದಕ್ಕೆ ಹಾಕ್ಬೇಕ್ರಿ? ಬಿ ಜೆ ಪಿಗೆ ಯಾಕೆ ಹಾಕೋದಿಲ್ಲ?
ಬಿ ಜೆ ಪಿ ರೀ. ನಮ್ಗೆ ಕಾಂಗ್ರೆಸ್ಸ ತಳ ಹಿಡಿದು ಡೋಲ್ ಕೊಡ್ತಾಳೆ, ನಾವು ಉಣ್ತೇವು ತಿಂತೇವು ಆನಂದಿದ್ದೇವು. ಎರಡು ಎರಡು ಸಾವಿರ ರೂಪಾಯಿ ಕಳ್ಸೋದ, ಬಸ್ ಚಾರ್ಜ್ ಫ್ರೀ ಅದ, ನಮ್ಗೆ ಆನಂದ ಅದ. ನಾವು ಕಾಂಗ್ರೆಸ್ಗೆ ಹಾಕ್ತೇವೆ.
ಈಗ ಬಸ್ ಎಲ್ಲ ಫ್ರೀ ಮಾಡ್ಯಾರ, ಮತ್ತು ಸಿದ್ದರಾಮಯ್ಯ ಸರ್ಕಾರದವ್ರು ಎಲ್ಲ ಗ್ಯಾ ಬಸ್ ಫ್ರೀ ಮಾಡ್ಯಾರ, ಮತ್ತು ತಿಂಗಳ ಎರಡು ಸಾವಿರ ರೂಪಾಯಿ ಬರ್ಲಾತ್ತವ, ಎಲ್ಲ ಬರ್ಲಾತ್ತವ ನಿಮ್ಗೆ?
ಬರ್ತಾರೆ ತಿಂಗಳ ತಿಂಗಳ ಕರೆಕ್ಟ್ ಬರ್ತಾರೆ.
ಈಗ ಎಲ್ಲೆಲ್ಲಿ ತಿರ್ಗಾಡಿರಿ? ಬಸ್ ಫ್ರೀ ಅದ ಮತ್ತು
ತಿರ್ಗಾಡಿದ್ರೆ ಗುಲ್ಬರ್ಗ ಆಯಿತು, ಬೆಂಗಳೂರು ಎಲ್ಲ ತಿರ್ಗಾಡಿದೆವು.
ಎಲ್ಲ ತಿರ್ಗಾಡಿ ಒಟ್ಟು ಅನುಕೂಲ ಆಗ್ಯದ ನಿಮಗೆ?
ಅನುಕೂಲ ಆಗ್ಯದ ರೀ. ಹ್ಞೂ ಅನ್ಕು ಹ್ಞೂ.
ಒಟ್ಟು ಅನುಕೂಲ ಆಗ್ಯದ. ಈಗ ಎರಡ್ ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ಸಮೀಪ ಬರ್ಲಾತದ ರೀ. ಸೊ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಚಲೋ ಅನ್ನಿಸ್ತದ?
ಕಾಂಗ್ರೆಸ್ ಬಂದರೆ ಚಲೋ ಅನ್ಸುತ್ತೆ.
ಕಾಂಗ್ರೆಸ್ ಬಂದ್ರೆ ಚಲೋ ಅನ್ನಿಸ್ತದ. ಸೊ ನೀವು ಏನು ವರ್ಕ್ ಮಾಡತ್ತೀರಿ ಸರ್ ಈಗ?
ನಾವು ಡ್ರೈವಿಂಗ್ ಮಾಡ್ತೀವಿ.
ಯಾವ್ದು ಗೌರ್ಮೆಂಟ್?
ಏ ಇಲ್ಲ ಇಲ್ಲ, ಖಾಸಗಿ.
ಬಟ್ ಈಗ ಬಸ್ ಫ್ರೀ ಮಾಡಿದ್ರಿಂದ ನಿಮ್ಗೆ ಯಾವ್ದು ಹೊಡೆದ್ ಬೀಳಾತಿಲ್ಲ?
ಅದು ನಮಗೇನು ಪ್ರೀ ಮಾಡಿಲ್ಲ, ಅದು ಹೆಣ್ಮಕ್ಳಿಗೆ ಮಾಡ್ಯಾರ.
ಹಾಂ, ಹೆಣ್ಮಕ್ಳು ಏಟೆ ಮಾಡ್ಯಾರ ರೀ.
ಬಟ್ ಪ್ಯಾಸೆಂಜರ್ಸ್ ಎಲ್ಲ ಕಡಿಮೆ ಆಗಿರ್ತಾವಲ್ರಿ ನಿಮ್ಗೆ? ಪ್ಯಾಸೆಂಜರ್ಸ್ ಈಗ ಬ- ಖಾಸಗಿ ಬಸ್ಸಿಗೆ ಬರ್ತಿರಲ್ಲ, ಸೊ ಕಡಿಮೆ ಆಗಿರ್ತಾವಲ್ರಿ?
ಹಾಂ, ಕಮ್ಮಿ ಆಗ್ಯಾವಲ್ಲ ರೀ, ಕಮ್ಮಿ ಆಗ್ಯಾವ, ಏ ಕಮ್ಮಿ ಆಗ್ಯಾವ.
ಕಡಿಮೆ ಆಗ್ಯಾವ, ಕಡಿಮೆ ಆಗ್ಯಾವ.
ಬಟ್
ಬಸ್ಸಿಗೆ ಬಸ್ಸಿಗೆ ಹೋಗ್ತಾರೆ ಎಲ್ಲರೂ, ಎಲ್ಲರೂ ಬಸ್ಸಿಗೆ ಹೋಗ್ತಾರೆ ರೀ, ಖಾಸಗಿ ಕಮ್ಮಿ.
ನಾವು ಬಸ್ಸಿಗೆ ಹೋಗ್ತೇವೆ, ಅವರು ಬಸ್ಸಿಗೆ ಹೋಗ್ತಾರೆ.
ಹ್ಞೂ ರೀ, ಕಮ್ಮಿ ಆಗ್ಯಾವ.
ಬಟ್ ನಾವು ದುಡ್ಡು ಕೊಟ್ಟು ಹೋಗ್ತೀವಿ, ಅವರು ಫ್ರೀ ಹೋಗ್ತಾರೆ ಅಷ್ಟೇ.
ಬಟ್ ಈ ಸಲ
ಹಾಂ, ಫ್ರೀ ಹೋಗ್ತಾರೆ ಇಟ್ಟೇ ರೀ.
ಇವಾಗ ರಾಜು ಅಲ್ಗೂರ್ ಒಳ್ಳೇದು ಮಾಡ್ಯಾರ.
ಆದ್ರೆ ಒಳ್ಳೇದು ಮಾಡ್ಯಾರ ಅಷ್ಟೇ.
ಏ ಒಳ್ಳೇದು ಮಾಡ್ಯಾರ.
ಈಗ ರಾಜು ಅಲ್ಗೂರ್ ಅವರು ಎಷ್ಟು ಲೀಡಿಂದ ಬರ್ಬೋದು?
ಅವರೊಂದು ಐವತ್ತು ಸಾವಿರ ಲೀಡಿಂದ ಬರ್ಬೋದು.
ಐವತ್ತು ಸಾವಿರ ಲೀಡಿಂದ ಬರ್ಬೋದು. ಪಕ್ಷ ಬಂದ್ರೆ ಚಲೋ ಅನ್ನಿಸ್ತದೆ ನಿಮಗೆ?
ನಮಗೆ ಕಾಂಗ್ರೆಸ್ ಬಂದರೆ ಅನುಕೂಲ ಒಳ್ಳೆ.
ಕಾಂಗ್ರೆಸ್ ಬಂದ್ರೆ ಒಳ್ಳೇದು. ಸೊ ನಿಮ್ಮ ಕಾಂಗ್ರೆಸ್ ಕಡೆಯಿಂದ ಏನೇನು ಒಳ್ಳೇದು ಆಗ್ಯದ, ಯಾವ್ಯಾವ ಇಂಪ್ರೂವ್ಮೆಂಟ್ ಆಗ್ಯದ?
ಆಗ್ಯದಲ್ಲ, ಎಲ್ಲ ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲ ಯೋಜನೆಗಳು ಮಾಡಿದ್ದಾರೆ, ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದಾರೆ, ಎಲ್ಲ ಥರ ಅನುಕೂಲ ಮಾಡಿದ್ದಾರೆ.
ಯೋಜನೆ ತರ್ಲತ್ತಾರ.
ಹ್ಞೂ.
ಈಗ ರಾಹುಲ್ ಗಾಂಧಿ ಅವರು ಏನಾರ ಅಧಿಕಾರಕ್ಕೆ ಬಂದು ಅವ್ರ ಪಕ್ಷ ಅಧಿಕಾರಕ್ಕೆ ಬತ್ತಂದ್ರ ಅವ್ರು ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರ ಪ್ರತಿ ವರ್ಷಕ್ಕೆ ಕೊಡ್ತಾ ಅಂದಾರ.
ಹಾಂ, ಕೊಡ್ತಾ ಅಂದಾರಲ್ರಿ, ಅಂದಾರಲ್ಲ, ಅಂದಾರ.
ಅವ್ರು ಮಾಡೇ ಮಾಡ್ತಾರೆ ಗ್ಯಾರಂಟಿ,
ಸೊ ಅವ್ರು ನೋಡ್ದಂತ ನಡೀತಾರ
ಹಾಂ, ಅಂದಾರ ರೀ, ಅಂದಾರಲ್ರಿ,
ನಡೆದಂತೆ ನಡೀತಾರೆ.
ಅಂದ.
ಅಂದಾರ, ಆರ್ಸಿ ಬಂದಾರ ಅಂದಾರ.
ಬಿ ಜೆ ಪಿ ಥರ ಆಶ್ವಾಸನೆ ಕೊಟ್ಟು ಬಿಡೋರಲ್ಲ, ಮಾಡೇ ತೀರ್ತಾರೆ ಅವ್ರು.
ಬಿ ಜೆ ಪಿ ಒಂದು ನೌಕರಿ ಹೋಗಲ್ಲಾಗ್ಯಾರ ರೀ. ನಮ್ಮ ಪಾರ್ವಳೆಲ್ಲ ಕಲ್ತು ಕೂತಾವ್ ನಾವು ನಾವು ವೇದಿಕೆ ಅಂದ್ರೆ ಐತಿ ಒಂದು ನೌಕರಿ ತೊಳಲಾಗ್ಯಾರ ರೀ.
ಒಂದು ಲಕ್ಷ ರೂಪಾಯಿ ಕೊಡೋಕ್ಕಿಂತ ಮುಂಚೆ ಒಂದು ಲಕ್ಷ ರೂಪಾಯಿ ಕೊಡೋಕ್ಕಿಂತ ಮುಂಚೆ ಅಣ್ಣ, ಪಾಪ ರೈತ್ರಿಗೆ ಏನರ ಅನುಕೂಲ ಮಾಡಿದ್ರೆ ಭಾಳ ಒಳ್ಳೇದಾಗತ್ತೆ.
ಹಾಂ
ರೈತರಿಗಾಗಲಿ ಅಥವಾ ಎಜುಕೇಷನ್ ಕಲ್ತು ಹುಡುಗರಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ, ಅವ್ರಿಗೆ ಕಲ್ತು ಕೂತ ವಿದ್ಯಾರ್ಥಿಗಳು ಕಲ್ತು ಎಷ್ಟೋ ಲಕ್ಷಗಟ್ಟಲೆ ವಿದ್ಯಾರ್ಥಿಗಳು ಜಾಬಿನ ಸಂಬಂಧ ಮನೆಯೊಳಗೆ ಕೂತಿದ್ದಾರೆ.
ಹಾಂ ಪಾರ್ವಳಿ ನೌಕರಿ ತೊಗೊಳಲಾಗ್ಯಾರ ಹೌದು ಸರ್. ಹಾಂ,
ಏನು ಮಾಕ್ ಮಾಡೋಕ್ಕಾಗ್ತಾಯಿಲ್ಲ ನಮಗೆ ವಿದ್ಯಾರ್ಥಿಗಳಿಗೆ. ಅವರಿಗಾದ್ರೂ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಒಳ್ಳೇದು.
ಅವ್ರ ಏಜ್ ಎಲ್ಲ ಹಾಳಾಗ್ತಾವ ತುಲು ಇದು.
ಆಲ್ಮೋಸ್ಟ್ ಆಲ್ ಬಿ ನಮ್ಮಲ್ಲಿ ಬಿ ನಾನು ಮಾತಾಡೋದು ಅಂದರೆ ಎಜುಕೇಷನ್ ಎಲ್ಲ ಯಾರಿಗಾದರೂ ಎಟ್ ಒಂದು ಲಕ್ಷ ಅಲ್ಲ, ಹತ್ತು ಲಕ್ಷ ಕೊಡಲಿ, ಓಕೆ, ಎಜುಕೇಷನ್ ಮಾಡಲಿ, ಹುಡುಗರಿಗೆ ಏನಾದರೂ ಅನುಕೂಲ ಮಾಡಲಿ ಅಥವಾ ರೈತ್ರಿಗೆ ಏನಾದರೂ ಅನುಕೂಲ ಮಾಡಲಿ.
ನೌಕರಿ ತೊಗೋಬೇಕು.
ಈಗ ಇವ ಈಗ ಎರಡು ವರ್ಷ ಹೋದ ವರ್ಷವೂ ಮಳೆ ಇಲ್ಲ, ಇನ್ನೂವರೆಗೂ ಮಳೆ ಆಗ್ತಾಯಿಲ್ಲ. ಆದರೆ ರೈತರು ಏನು ಬೆಳೆ ಊಟ ಏನು ಮಾಡಬೇಕು? ಬೆಳೆ ಬೆಳೆ ಹಾಕಿದ್ದು ಅವ್ರು ಲಾಭ ತಗೊಳ್ಳೋಕ್ಕೂ ಆಗಂಗಿಲ್ಲ.
ಹಾಂ, ಬಿಸಿಲಾಗ ಯಾರು ದುಡಿಯೋರು?
ಆದರೆ ರೈತರು ಎಲ್ಲಿಗೆ ಹೋಗಬೇಕು? ರೈತರೇನು ನಮ್ಮ ದೇಶದ ಅನ್ನ ದೇಶ ಅನ್ನ ಕೊಡೋ ರೈತ ಅಲ್ವಾ? ಹಾಗಿದ್ರೆ ರೈತರಿಗೆ ಏನಾದರೂ ಅನುಕೂಲ ಮಾಡಲಿ. ಬಸ್ ಫ್ರೀ ತೊಗೊಂಡು ಏನು ಮಾಡೋದು? ಅಥವಾ ಏನಾದರೆ ಈಗ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ, ಅವು ತೊಗೊಂಡು ಏನು ಮಾಡೋದು? ರೈತ್ರಿಗೆ ಏನಾದರೂ ಅನುಕೂಲ ಮಾಡಲಿ, ರೈತರು ಸಾಲ ಸೂಟ್ ಮಾಡಲಿ, ರೈತರು ಬ್ಯಾಂಕಿಂದು ಲೋನ್ ತೊಗೊಂಡಿದ್ದಾರೆ ಅದು ಸೂಟ್ ಮಾಡಲಿ, ಅಥವಾ ಏನಾದರೂ ಕಾಂಗ್ರೆಸ್ ಸರ್ಕಾರ ಏನಾದರೂ ಮಾಡಿದರೆ ಒಳ್ಳೇದಾಗ್ತಿತ್ತು ಅಂತ. ಇವು ಎರಡು ಸಾವಿರ ಎದಕ್ಕೂ ಉಪಯೋಗ ಆಗಂಗಿಲ್ಲ, ಅಥವಾ ಬಸ್ ಫ್ರೀ ಮಾಡಿದ್ರು ಎದಕ್ಕೂ ಉಪಯೋಗವೇ ಇಲ್ಲ ಇದು. ಆದರೆ ಹೊಡಿ ಹೊಡೆದಾಡೋದು ಅಥವಾ ಎಲ್ಲಾದರೆ ವಿದ್ಯಾರ್ಥಿಗಳಿಗೆ ಈಗ ಎಲ್ಲಿ ಹೋದರೂ ಎಲ್ಲೋ ಎಲ್ಲೋದ್ರೂ ಈಗ ಹೆಣ್ಮಕ್ಳು ಫುಲ್ ಬಸ್ಸಲ್ಲಿ ರಶ್ಶು, ಅಥವಾ ಎಲ್ಲೇ ಒಂದು ಈಗ ಎಲ್ಲ ಕಡೆ ಬಸ್ ಸ್ಟಾಪ್ ಇದ್ದಲ್ಲಿ ಸ್ಟಾಪ್ ತಲುಪ್ತಿದ್ರು ಫಸ್ಟು.
ಊರಿಗೆ ಒಂದು ಕೆರೆ ಕಟ್ಟಬೇಕು, ಒಂದು ಕೆರೆ ಕಟ್ಟಬೇಕು, ನೀರು ನಿಂದಿರ್ತಾವ ಮಳೆಗಾಲ. ಹಾಂ, ಊರಿಗೆ ಒಂದು ಕೆರೆ ಕಟ್ಟೋದು ಒಂದು ನೀರು ತಡೆ ಹಿಡಿತಾವ್ರಿ ಬ್ಯಾಸಿಗೆ
ಈಗ ಬಸ್ ಎಲ್ಲಿ ಸ್ಟಾಪ್ ಇಲ್ಲ. ಹೆಣ್ಮಕ್ಳಿಗೆ ಈ ಬಸ್ಸಲ್ಲಿ ಮರ್ಯಾದೆ ಇಲ್ಲ, ಹೋಗಿ ಬಾರೆ ಹಿಂಗಂತ ಕರೀತಾರೆ ಕಂಡಕ್ಟ್ರು. ನಾನು ನೋಡಿದ್ದು ಆಲ್ಮೋಸ್ಟ್ ಆಲ್ ಬೆಂಗ್ಳೂರು ಹಿಡಿದು ತಿರುಗಾಡಿದ್ದೀನಿ, ಬೆಂಗ್ಳೂರು ಹಿಡಿದು ನಾನು ಬೆಂಗಳೂರಲ್ಲೇ ಇರೋದು. ಆಲ್ಮೋಸ್ಟ್ ಆಲ್ ಎಲ್ಲ ಕಡೆಯೂ ನೋಡಿದ್ದೀನಿ, ಬಿ ಎಮ್ ಟಿ ಸಿ ಬಸ್ಸಲ್ಲಿ ನೋಡಿದ್ದೀನಿ, ಎಲ್ಲ ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ಲ. ಇಲ್ಲಿ ಚಡ್ಚನಲ್ಲಿ ನೋಡಿದ್ದೀನಿ, ಇಂಡಿಯಲ್ಲಿ ನೋಡಿದ್ದೀನಿ, ಬಿಜಾಪುರಲ್ಲಿ ನೋಡಿದ್ದೀನಿ, ಹೆಣ್ಮಕ್ಳಿಗೆ ಮರ್ಯಾದೆ ಅಂದೇ ಇಲ್ಲ. ಹೆಣ್ಮಕ್ಳೇನು ಬಸ್ ಫ್ರೀ ಮಾಡಿದ್ದಾರೆ, ಓಕೆ, ಬಸ್ ಫ್ರೀ ಮಾಡಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಎದಕ್ಕೆ ಬಸ್ ಫ್ರೀ ಮಾಡೋದು? ರೈತರಿಗೆ ಏನಾರು ಅನುಕೂಲ ಮಾಡಿದರೆ ಓಕೆ ಇತ್ತು. ಈ ಬಸ್ ಫ್ರೀ ಮಾಡಬಾರ್ದಾಗಿತ್ತಣ್ಣ, ಇವು ಎರಡು ಸಾವಿರ ಹೆಣ್ಮಕ್ಳಿಗೆ ಕೊಡಬಾರ್ದಾಗಿತ್ತು. ಅನುಕೂಲ ಆಗಿ ರೈತರಿಗೆ ಏನಾದರೂ ಮಾಡಬೇಕಾಗಿತ್ತು, ಅಥವಾ ಕಲ್ತು ಕೂತ ವಿದ್ಯಾರ್ಥಿಗಳು ಏನಾದರೂ ಎಜುಕೇಷನ್ ಕೊಡಬೇಕಾಗಿತ್ತು ಅಷ್ಟೇ.
ಬಟ್ ಎಜುಕೇಷನ್ ಮೇನ್ ಇಂಪಾರ್ಟೆನ್ಸ್ ಕೊಡಬೇಕು.
ಹಾಂ, ಎಜುಕೇಷನ್ ಕೊಡಬೇಕಾಗಿತ್ತಣ್ಣ.
ಈಗ ಪಕ್ಷ ಯಾವುದೇ ಬರಲಿ, ಒಟ್ಟು ರೈತರಿಗೆ ಹೆಲ್ಪ್ ಆಗ್ಬೇಕು. ನಿಮ್ಮ ಪ
ಹಾಂ, ರೈತರು ಬಿ ಜೆ ಪಿ ಬರಲಿ, ಕಾಂಗ್ರೆಸ್ ಬರಲಿ, ಜೆ ಡಿ ಎಸ್ ಬರಲಿ, ಯಾವುದಾದ್ರೂ ಬರಲಿ, ಫಸ್ಟು ರೈತರಿಗೆ ಹೆಲ್ಪ್ ಆಗಬೇಕು. ಆಮೇಲೆ ವಿ ಕಲ್ತು ಕೂತ ವಿದ್ಯಾರ್ಥಿಗಳು ಏನಾದರೂ ಎಜುಕೇಷನ್ ಕೊಡಬೇಕು. ಈಗ ಡಿಗ್ರಿ ಮುಗಿಸಿ ಮನೆ ಮನೆ ಒಳಗಡೆ ಕೂತಿದ್ದಾರೆ ಟೀಚರ್ಸ್, ಎಷ್ಟೋ ಜನ ಟೀಚಿಂಗ್ ಕಲಿತು ಮನೆ ಒಳಗೆ ಕೂತಿದ್ದಾರೆ. ಅವ್ರಿಗೆ ಮೂರು ಸಾವಿರ ಅಲ್ಲ ನಾಲ್ಕು ಸಾವಿರ ಕೊಡ್ತೀನಿ ಅಂತ ಹೇಳಿದರು, ಇನ್ನೂವರೆಗೂ ಯಾರಿಗೂ ದುಡ್ಡು ಬಂದಿಲ್ಲ.
ಯುವ ನಿಧಿಯಿಂದ ನಿಮ್ಗೆ ಯಾವುದು ದುಡ್ಡು ಬಂದಿಲ್ವಾ?
ಯಾವ ಕಾಂಗ್ರೆಸ್ ಬಂದಿದೆ ಅಣ್ಣ, ಎರಡು ಸಾವಿರ ಬರ್ತಿದೆ. ಆಮೇಲೆ ಕರೆಂಟ್
ಇಲ್ಲ ಇಲ್ಲ, ಯುವ ನಿಧಿಯಾಗೆ ಈಗೇನು ಡಿಗ್ರಿ ಮುಗಿಸಿದಾರೆ ರೀಸೆಂಟಾಗಿ, ಅವ್ರಿಗೆ ಅಮೌಂಟ್ ಹಾಕ್ತೇನೆ ಅಂದಿದ್ರು.
ಇಲ್ಲ ಅಣ್ಣ, ಇಲ್ಲ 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 ಅಣ್ಣ, ಇಲ್ಲ ಇಲ್ಲ, ಹ್ಞೂ ಬಂದಿಲ್ಲ
ಅದು ಐದನೇ ಗ್ಯಾರಂಟಿ ಒಳಗೆ ಅದೊಂದು ಗ್ಯಾರಂಟಿ ಇತ್ತು, ಬಂದಿಲ್ವಾ? ಬಟ್ ಕಾಕ ಅವ್ರು ಹೇಳತ್ತಿದ್ರು ಎಲ್ಲ ಥರ ಗ್ಯಾರಂಟಿ ಕಾಂಗ್ರೆಸ್ ಅವರು ನುಡಿದಂತ ನಡೆದಿದ್ದಾರೆ ಅಂತ ಹೇಳತ್ತಾರ. ಸೊ ನಿಮಗೆ ಯಾಕೆ ಬಂದಿಲ್ಲ?
ಬಂದಿಲ್ಲ ಅಣ್ಣ, ನಮಗೆ ಬಂದಿಲ್ಲ.
ಏ ಬಂದವ ನೀನ ತಿಲಕ ಬಂದವ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಬಂದಿಲ್ಲ ರೀ. ನಮ್ಮಲ್ಲ ನಮ್ಮಲ್ಲೇ ನಮ್ಮ ನಮ್ಮಲ್ಲೇ ಇದ್ದಾರೆ, ನಮ್ಮಲ್ಲೇ ಇದ್ದಾರೆ.
ಐದು ಗ್ಯಾರಂಟಿ ಕರೆಕ್ಟ್ ಕೊಟ್ರೆ ಕಾಂಗ್ರೆಸ್ನವರು ಬಂದವ.
ಐದು ಗ್ಯಾರಂಟಿ ಓಕೆ. ಅಕ್ಕಿ ಅಕ್ಕಿ ಕೇಂದ್ರ ಅಕ್ಕಿನೂ ಐದು ಕೆ ಜಿ ಕೊಡ್ತಾರೆ, ಅದು ಯಾಕೆ ಕಾಂಗ್ರೆಸ್ ಸರ್ಕಾರ ಕೊಡ್ತದಾ ಹೇಳಿ?
ಹಾಂ, ಕೊಡ್ತಾರ.
ಕಾಂಗ್ರೆಸ್ ಸರ್ಕಾರ ಕೊಡ್ತದ ಐದು ಕೆ ಜಿ ಅಕ್ಕಿ ಈಗ? ಅದು ಹೇಳಿ ನನಗೆ. ಐದು ಕೆ ಜಿ ದುಡ್ಡು ತೊಗೊಂಡು ಏನು ಮಾಡೋದ್ರಿ ಈಗ? ಐದು ಕೆ ಜಿ ಐದು ಕೆ ಜಿ ಐದು ಕೆ ಜಿ ಐದು ಕೆ ಜಿ ಅಕ್ಕಿ ಐದು ಕೆ ಜಿ ಅಕ್ಕಿ ತೊಗೊಂಡು ಏನು ಮಾಡೋದ್ರಿ?
ಮ ದುಡ್ಡು ತಂದು ಏನು ಮಾಡೋದಂದ್ರೆ ಏನು ಬೇಕು ನಿನಗೆ ಮತ್ತೆ? ಹಾಂ, ದುಡ್ಡು ತಂದು ಏನು ಮಾಡೋದ ಬೇಕ್ರಿ ಏನು ನಿನಗೆ?
ಈಗ ಕೆಲವೊಬ್ರಿಗೆ ಅಜ್ಜ ತಾತ ಇರ್ತಾರೆ ಮನೆ ಒಳಗಡೆ, ಪಾಪ ಅಜ್ಜಿಗೆ ಅವ್ರಿಗೆ ಹೋಗಿ ದುಡಿಯೋಕ್ಕಾಗಂಗಿಲ್ಲ, ಹೋಗಿ ದುಡಿಯೋಕ್ಕಾಗಂಗಿಲ್ಲ ಅವ್ರಿಗೆ.
ಏನು ಹ್ಯಾಂಗೆ ಪುರೋಟ ಆಗ್ತಾವ?
ಎರಡು ಸಾವಿರ ರೂಪಾಯಿ ಎಷ್ಟು ದಿನ ಅಂತ ಅನುಕೂಲ ಆಗುತ್ತೆ ಸರ್?
ಎರಡು ಸಾವಿರ ರೂಪಾಯಿ ಹಾಕ್ತಾರಲ್ರಿ ಮೈನಾಗ ಹಾಕ್ಬೇಕಲ್ಲ.
ಎರಡು ಸಾವಿರ ಇದು ಎಷ್ಟು ವರ್ಷ ಗ್ಯಾರಂಟಿ ಇದು?
ಮನಿ ಮನಿ ಬಾಗಿಲಿಗೆ, ಏ ಮನಿ ಬಾಗಿಲಿಗೆ ತಾಟ್ನಾಗ ಹಾಕ್ತಾರೆ, ತಾಟ್ನಾಗ ಉಣು ತಾಟ್ನಾಗ ಎರಡು ಸಾವಿರ ರೂಪಾಯಿ ಕಾಂಗ್ರೆಸ್ನವರು.
ಎರಡು ಸಾವಿರ ಓಕೆ, ಎರಡು ಸಾವಿರ ಒಪ್ಕೋತೀನಿ. ಎರಡು ಸಾವಿರ ಅಷ್ಟು ಎಷ್ಟು ವರ್ಷ ಅಂತ ಇದು ಪರ್ಮನೆಂಟಾ? ಇದು ಪರ್ ಇದು ಪರ್ಮನೆಂಟಾ? ಈ ಪರ್ಮನೆಂಟಾ?
ಮೋದಿ ಏನ್ ಮಾಡ್ಯಾನ?
ಇದು ಪರ್ಮನೆಂಟಾ ಎರಡು ಸಾವಿರ?
ಬೋಸಡಿ ಮಗ ಅವ ಏನ್ ಮಾಡ್ಯಾನ?
ಈಗ ಹೇಳಿ ಸರ್, ಪರ್ಮನೆಂಟ್.
ಏನು ಮಾತಾಡ?
ಕಾಕ
ರಾಜು ಆಲ್ಗೂರ್ ಅವ್ರ ಮ್ಯಾಲ್ನು ಕಾಂಗ್ರೆಸ್ ಆಗ್ತದ, ತಳಗನು ಕಾಂಗ್ರೆಸ್ ಆಗ್ತದ. ಏನು ಬೇಕು ನಿಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾರ. ಆ ಆಶ್ವಾಸನೆ ನಮ್ಮ ಸಿದ್ದರಾಮಯ್ಯ ಅವರು ಹೇಳಿದಾರ. ಯಾ ಅದಕ್ಕೆ.
ಅನ್ನತ್ತಾರ ಕಾಕ, ಯಾವುದೇ ಸರ್ಕಾರ ಬರಲಿ, ಜೆ ಡಿ ಎಸ್ ಆದ್ರೂ ಬರಲಿ, ಕಾಂಗ್ರೆಸ್ ಆದ್ರೂ ಬರಲಿ, ಬಿಜೆಪಿ, ರೈತರಿಗೆ ಒಳ್ಳೇದು ಮಾಡಬೇಕು. ಇಂಥ ಎಜುಕೇಟೆಡ್ ಪೀಪಲ್ ಎಷ್ಟೋ ಜನ ಇರತ್ತಾರ, ಸೊ ಅವ್ರಿಗೆ ಹೆಲ್ಪ್ ಆಗಬೇಕು. ಸೊ ಅವರೆಲ್ಲ ಕೇಳ.
ಈಗ ಮ್ಯಾಲೆ ಸೆಂಟ್ರಲ್ ಗೌರ್ಮೆಂಟ್ ಹತ್ತು ವರ್ಷ ಈಗ ಆಳ್ಕೆ ಮಾಡ್ಯದ್ರಿ. ಹತ್ತು ವರ್ಷನೊಳಗೆ ಒಂದು ಮೂರು ಚಲೋ ಕೆಲ್ಸ ತೋರಿಸ್ರಿ ನನಗೆ. ಮತ್ತೆ ಬರೀ ಮೂರು ಕೆಲಸ ಒಳ್ಳೇದು ಮಾಡಿದ್ದು ಮೂರು ಕೆಲಸ ಹೇಳಿರಿ ಬರೀ. ಯಾರು ಇಲ್ಲಿ ಯಾರು ಒಬ್ರು ಹೇಳಿ ನನಗೆ ಮೂರು ಕೆಲಸ ಮೋದಿ ಗೌರ್ಮೆಂಟ್ ಚಲೋ ಮಾಡಿದ್ದು ಯಾರಿಗೆ ಮಾಡೋದು ಹೇಳ್ರಿ. ಐದು ಮಂದಿ ಅದಾರ ರೀ, ಎಷ್ಟೋ ಲಕ್ಷ ಕೋಟಿ ರೂಪಾಯಿ ನಮ್ಮ ಇಂಡಿಯಾದ ಹಣ ತೊಗೊಂಡು ಕೇಸಿನ ಹೊರಗೆ ಓಡಿ ಹೋಗ್ಯಾರ ರೀ. ಇನ್ನೂ ತನಕ ಒಬ್ಬರು ಇಲ್ಲಿ ಬಂದಿಲ್ಲ. ಮೋದಿ ಗೌರ್ಮೆಂಟ್ ಏನು ಮಾಡಕತ್ತದ? ಕಪ್ಪು ಹಣ ನಾವು ತರ್ತೀವಿ ಅಂತ ಡಿಮಾನಿಟೈಸೇಷನ್ ಮಾಡಿದ್ರು. ಡಿಮಾನಿಟೈಸೇಷನ್ ಒಳಗೆ ಇನ್ನೂ ತನಕ ರೊಕ್ಕ ಬಂದಿಲ್ಲ ಅವು.
ಕಾಂಗ್ರೆಸ್ನವರು ಕಂಡಕ್ಟರ್ ಡ್ರೈವರ್ ಕರ್ಲಿಕತ್ತಾರ್ರಿ.
ಸ್ವಿಸ್ ಬ್ಯಾಂಕ್ನೊಳಗೆ ಎಷ್ಟು ಹಣ ಐತಿ ಅದು ಎಲ್ಲ ತರ್ತೀನಿ ಅಂದರು, ಒಂದು ತಂದಿಲ್ಲ.
ಮೋದಿ ಅದಕ್ಕೂ ಕರೆದಿಲ್ಲ,
ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂದರು, ಅದನ್ನೂ ಹಾಕಿಲ್ಲ.
ಹಾಕಿಲ್ರಿ.
ಏನು ಒಂದರ ಒಂದರ ಏನಾರ ಮಾಡ್ಯಾರ?
ಏನು ಒಂದ್ ರೂಪಾಯಿ ಹಾಕಿಲ್ಲ ಅವ ಮೋದಿ.
ಎಲ್ಲ ಅಡಾನಿ ಮತ್ತು ಅಂಬಾನಿಗಳಿಗೆ ಎಲ್ಲ ಉದ ಅವರು ಮುಂದೆ ಹೋಗೋದ ಮುಂದೆ ಬೆಳ್ಯಾಕತ್ತಾರ.
ಪೈಲಂದ ತಲೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾರಲ್ಲ ಮೋದಿ.
ಇಲ್ಲಿ ಬಡವರು ಬಡವ್ರನ್ನೇ ಆಗೋತ್ ಹೊಂಟಾರ.
ಏನು ಬಿಟ್ಟಿಲ್ಲ.
ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಸಮೀಪ ಬರ್ಲಾತ್ತದ್ರಿ. ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಉತ್ತಮ ಅನ್ನಿಸ್ತದ, ಚಲೋ ಅನ್ನಿಸ್ತದ?
ಕಾಂಗ್ರೆಸ್ ಪಕ್ಷ ಬರ್ಬೇಕು.
ಕಾಂಗ್ರೆಸ್ ಪಕ್ಷ ಬರ್ಬೇಕು.
ಹೌದು.
ಈಗ ಕಾಂಗ್ರೆಸ್ ಪಕ್ಷ ಬಂತಪ್ಪ ಅಂದ್ರೆ ಸೊ ನಿಮ್ಗೆ ಕಾಂಗ್ರೆಸ್ ಪಕ್ಷದಿಂದ ಏನು ಎಕ್ಸೆಪ್ಟೇಷನ್ ಮಾಡ್ತೀರಿ?
ಜಾತಿವಾದಿ ಬಂದ್ ಆಗ್ತೈತೆ ರೀ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಬಡವ್ರಿಗೆ, ರೈತರಿಗೆ, ಎಲ್ಲರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಒಳ್ಳೇದಾಗ್ತೈತಿ.
ಈಗ ರಾಜು ಅಲ್ಗೂರ್ ಅವ್ರಿಗೆ ಎಷ್ಟು ಸಾವಿರ ಲೀಡ್ಲಿಂದ ನೀವು ಪಾರ್ಲಿಮೆಂಟಿಗೆ ಕಳಿಸ್ಬೇಕಂತ ಮಾಡ್ರಿ ಸಲ?
ಸಾವಿರ ಅಂತಲ್ಲ, ಲಕ್ಷಗಟ್ಟಲೆ ಲೀಡ್ ಬರಬೇಕು ಅಂತ ಈ ಸರ್ತಿ ನಮ್ಮ ಅನಿಸಿಕೆ ಐತಿ.
ಅನ್ಸಿಕೆ ಅದ.
ಹಾಂ,
ಓಕೆ, thank.
ಲಕ್ಷಗಟ್ಟಲೆ ಲೀಡ್ಲಿಂದ ಬರ್ಬೋದು, ಸಾವಿರ ಅಲ್ಲ ಲಕ್ಷದಿಂದ ಲೀಡ್ ಬರ್ಬೋದು. ಈ ಸರ್ತಿ ಮೂರು ಸಲ ನಮ್ಮ ಬಿ ಜೆ ಪಿ ಸರ್ಕಾರದಿಂದ ಎಂ ಪಿ ಆಗಿ, ಸಂಸದರಾಗಿ ರಮೇಶ್ ಜಿಗಜಿಣಗಿ ಅವರು ಯಾವುದೇ ಥರನಾದ ಕೆಲಸ ಆಗಿಲ್ಲ, ಹೇಳಿಕೊಳ್ಳೋಂಥ ಕೆಲಸ ಯಾವೂ ಆಗಿಲ್ಲ. ಬಟ್ ಅವರು ಬರೀ ಜಾತೀಯತೆಯಾಗಿ ಈ ಹಿಂದುತ್ವ ಅನ್ನೋ ಆಧಾರದ ಮೇಲೆ ಬಿ ಜೆ ಪಿ ಹೊಂಟಿದೆ. ಜನಪರವಾದ ಕೆಲಸಗಳು ಯಾವೂ ಇಲ್ಲ. ಆದ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ಗೆ ಮತ ನೀಡ್ತೀವಿ.